ನೀವು ಕೂಡ ಈ ತರ ವ್ಯವಸ್ಥೆಯನ್ನು ಮಾಡಿದ್ರ ನಿಮ್ಮ ದೇವಸ್ಥಾನ ಕೂಡ ಉತ್ಸವಗಳು, ಜಾತ್ರೆ ಕೇತ್ರಿ ಅದ್ಭುತವಾಗಿ ನಡೀತಾವ, ಸರಾಗವಾಗಿ ನಡೀತಾವ. ಈ ಒಂದು ನಿಯಮಗಳನ್ನ ಹಾಕೊಂಡ್ರ ಒಳ್ಳೇದಂತ ಹೇಳಿ ನಾ ಇದನ್ನ ತೋರ್ಸ್ಲಾಕ್ ಬಂದೀನಿ. ಮತ್ತೆ ಇನ್ನೊಂದು ಯಾಕೆ ಇದನ್ನ ತೋರಿಸ್ತಾನೆ ಅಂದ್ರೆ, ಯೂಟ್ಯೂಬ್ ಇರುವವರೆಗೆ ಈ ನಮ್ಮ Nidoni ಗ್ರಾಮದ ಈ ಶಿವಪಾರ್ವತಿ ಜಾತ್ರೆಯ ಅಥವಾ ಈ ದೇವಸ್ಥಾನದ ಆ ನಿಯಮಗಳು, ಪದ್ಧತಿಗಳು ಮುಳುಗಬಾರ್ದು ಅಥವಾ ಎಲ್ಲರಿಗೂ ಒಂದಿಷ್ಟು ತಿಳಿಲಿ ಅನ್ನೋಗೋಸ್ಕರ ನಾವು ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀವಿ. ಯಾವ ತರ ಸ್ಟೆಪ್ ಬೈ ಸ್ಟೆಪ್ ಏನೇನು ಸೇವೆಗಳು ನಡೀತಾವ, ಯಾವ ತರ ಕೆಲಸಗಳು ನಡೀತಾವ. 14 ದಿನ 15 ದಿನ ಮುಂಚೆ ಇಲ್ಲಿ ಎಲ್ಲವೂ ವಿಧಿವತ್ತವಾಗಿ ಇಲ್ಲಿ ಕೆಲಸ ಕಾರ್ಯಗಳು, ಸೇವೆಗಳು ನಡೀತಾವ. ಅದನ್ನೆಲ್ಲ ನಿಮ್ಗೆ ತೋರಿಸುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಮುಂದಿನ ಪೀಳಿಗೆ ಕೂಡ ಓ ನಾವು ಹಿಂಗ ಮಾಡಬೇಕು ಅನ್ನೋದು ಎಲ್ಲರೂ ಅಂದ್ರೆ ಆಯಾ ಮನೆತನದವ್ರು ಮರ್ತು ಹೋಗಬಾರ್ದು ಈ ಪದ್ಧತಿಗಳನ್ನ ಅಂತೇಳಿ ತೋರ್ಸ್ಲಿಕ್ಕೆ ಬಂದಿದ್ದೀನಿ. ಬನ್ನಿ, ಅವ್ರು ಯಾವ ತರ ಮಾಡ್ತಾರೆ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಹಲೋ, ಚಲೋ. ಹಾ, ಚಲೋ. ನೀವು ಅನಿವಾರ್ಯ ಮಾತಾಡ್ತೀರಿ. ನಮ್ಮ ಭಾರತ ಪರಂಪರೆಯಲ್ಲಿ ಪುರಾತನ ದೇವಾಲಯ ಇರ್ಬೋದು ಅಥವಾ ಹೊಸ ದೇವಾಲಯ ಇರ್ಬೋದು. ನೀವೆಲ್ಲ ದೇವಾಲಯ ನೋಡಿರ್ತೀರಿ, ಎಲ್ಲವೂ ಸುತ್ತಿರ್ತೀರಿ, ಜಾತ್ರೆ ಉತ್ಸವ ಎಲ್ಲ ನೋಡಿರ್ತೀರಿ. ಆದರೆ ನಮ್ಮ ಗ್ರಾಮದಲ್ಲಿ ಏನು ವಿಶೇಷ ಅಂದರೆ ನೀವೆಲ್ಲ ಇದನ್ನು ನೋಡಬೇಕು. ಪ್ರತಿಯೊಬ್ಬ ದೇವಸ್ಥಾನದ ಟ್ರಸ್ಟಿಗಳು ಅಥವಾ ಧರ್ಮದರ್ಶಿ ಇರ್ಬೋದು ಅಥವಾ ಯಾವುದೇ ದೇವಸ್ಥಾನ ನೀವು ನಡೆಸ್ಕೊಂಡು ಹೋಗುವಂಥ ಪ್ರತಿ ಗ್ರಾಮದವರು ಈ ವಿಡಿಯೋನ ನೋಡಲೇಬೇಕು. ಯಾಕೆ ನಿಮಗೋಸ್ಕರ ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲಿ ಒಂದು ಪದ್ಧತಿ ಇದೆ. ಎಲ್ಲ ದೇವಸ್ಥಾನಗಳಲ್ಲಿ ನೀವು ನೋಡ್ತೀರಿ, ಅವರವರೇ ಮಾಡ್ಕೊಂಡು ಹೋಗ್ತಾರ ಅಥವಾ ಅವ್ರ ಮನಸ್ಸಿಗೆ ಬಂದಂಗ ಆ ಏನು ಮುಖ್ಯಸ್ಥರು ಇರ್ತಾರ ದೇವಸ್ಥಾನದ ಆಡಳಿತ ಮಂಡಳಿ, ಅವರು ಪ್ರತಿ ವರ್ಷ ಬೇರೆ ಬೇರೆ ಮಾಡ್ತಾರ. ಆದ್ರೆ ನಮ್ಮಲ್ಲಿ ಹಂಗಿಲ್ಲ. ಸುಮಾರು 900 ವರ್ಷಗಳ ಇತಿಹಾಸ ಇರುವಂಥ ಈ Nidoni ಗ್ರಾಮದಲ್ಲಿ ಪಾಟೀಲ್ ಮಣಿತ, ಪೊಲೀಸ್ ಪಾಟೀಲ್ ಮಣಿತನದವರು ಇದರ ಒಂದು ಟ್ರಸ್ಟಿ ಆಗಿದ್ದಾರೆ. ಅವರು ಏನು ಹಾಕಿ ಕೊಟ್ಟರು ಆಗಿನ ಕಾಲದಲ್ಲಿ ಅಂದ್ರೆ, ಇದೇ ತರ ಮಾಡಬೇಕು, ಇದೇ ಜನಾಂಗದವ್ರು ಮಾಡಬೇಕು, ಇದೇ ಮನೆತನದವ್ರು ಬರ್ಬೇಕಂತೇಳಿ ಪ್ರತಿಯೊಬ್ಬರಿಗೆ ಹಂಚಿಕೆ ಮಾಡಿಕೊಟ್ಟಂಥದ್ದು ಅದ್ಭುತ. ಇಲ್ಲಿ ಯಾವುದು ದುಡ್ಡುಗಳನ್ನ ವೇಸ್ಟು ದುಂದು ವೆಚ್ಚ ಇಲ್ಲ, ಮತ್ತೆ ಹೆಚ್ಚಿನ ಖರ್ಚು ವೆಚ್ಚಗಳಿಲ್ಲದೆ ಸರಾಗವಾಗಿ ಜಾತ್ರೆ ನಡೆಯುವುದು ಅಂದ್ರೆ Nidoni ಗ್ರಾಮದ ಜಾತ್ರೆ, ಶಿವ ಪಾರ್ವತಿ ಗಂಗೆ ಗೌರಿ ಗೌರವೇಶ ದೇವಸ್ಥಾನ. ನೀವೆಲ್ಲ ಎಲ್ಲ ಕಡೆ ನೋಡ್ತೀರಿ, ಅಷ್ಟು ಹಣ ಕೊಡಬೇಕು, ಇಲ್ಲಿ ಸೇವೆ ಮಾಡಲಿಕ್ಕೆ ಯಾವುದೇ ಇದು ಇಲ್ಲ. ಅಷ್ಟು ನಿಯಮಬದ್ಧವಾಗಿ ಹಾಕಿಕೊಟ್ಟಂತ ಪೊಲೀಸ್ ಪಾಟೀಲ್ ಮನೆತನದವರು ಆ ಅಂದಿನ ಕಾಲದಿಂದ ಏನು ನಡೀತಾ ಬಂದಿದೆ ಟ್ರಸ್ಟಿಯಾಗಿ, ಅಲ್ಲಿಂದ ಅವರು ಪ್ರತಿಯೊಂದು ಸಮಾಜಕ್ಕೆ ಹಾಕಿದ್ದಾರೆ. ಈಗ ನಾವು ಈಗ ಮೊದಲೇ ವಿಡಿಯೋದಲ್ಲಿ ನೋಡಿದ್ರಿ, ಕುಂಬಾರಿಕೆ ಮಾಡೋರು ಆ ಮಣ್ಣನ್ನು ತರಬೇಕು, ಅದನ್ನು ತಂದು ಕೊಟ್ಟವರು ಇನ್ನೊಬ್ಬರು ಕುಂಬಾರ ಮನೆತನದವರು ಆ ಮೂರ್ತಿ ಆಕಾರ ಮತ್ತೆ ದೇಹದ ದಡವನ್ನ ಮಾಡಿ ತಿಗರಿ ಮಾಡಿಕೊಡ್ತಾರ. ಆಮೇಲೆ ಇದನ್ನ ಹದಗೊಳಿಸ್ತಾರ ಅವರೇ ಕುಂಬಾರವರು. ನಂತರ ಪತ್ತಾರ ಅಂದ್ರೆ ವಿಶ್ವಕರ್ಮ ಜನಾಂಗದ ಪತ್ತಾರಿಕೆಯನ್ನು ಮಾಡ್ತಾರಲ್ಲ ಅವರು ಈಗ ಆ ಮೂರ್ತಿಗೆ ಆಕಾರಗಳನ್ನ ಮಾಡ್ತಾರೆ, ಆಗ ಬಣ್ಣಗಳನ್ನ ಹಚ್ಕೊಡ್ತಾರ. ಅದನ್ನ ತೋರ್ಸ್ಲಾಕ್ ಬಂದಿನಿ. ಇನ್ನು ಮುಂದೆ ಏನ್ ಬರುತ್ತೆ ಅಂದ್ರೆ ಯಾವ ತರ ದೇವಸ್ಥಾನಕ್ಕೆ ದೇವರ ಪ್ರತಿಷ್ಠಾಪನೆ ಆಗತ್ತೆ, ಯಾರು ಮೂರ್ತಿ ಹಿಡಿಬೇಕು, ಯಾರು ಚೌರ ಛತ್ರ ಚಾಮರ ಬೀಸಬೇಕು ಅನ್ನೋದು ಕೂಡ ಅವ್ರವ್ರ ಮಂತನಿಗೆ ಇದಾರೆ. ನೀವು ಮೇಲೆ ನೋಡ್ತೀರಿ ಶಿಖರ ಕೂಡ ಬಣ್ಣ ಹಚ್ಚೋರು ಬೇರೆ, ಎಲ್ಲ ಒಪ್ಪಿಸಿದಾರೆ. ಅವ್ರವ್ರ ಟೈಮಿಗೆ ಬಂದು ಅವ್ರು ಬಂದು ಇಲ್ಲಿ ಕಾರ್ಯ ಮಾಡ್ಬೇಕು. ಇಲ್ಲಿ ಯಾರಿಗೂ ಹೇಳಲ್ಲ. ಈಗಾಗಲೇ ನಾನು ಹೋದ ವರ್ಷ ಹೇಳಿದ್ದೀನಿ ಯಾವ ತರ ಮಾಡ್ತಾರೆ ಅನ್ನೋದು. ಇಲ್ಲಿ ಅವ್ರು ಬರ್ಬೇಕು, ಇವ್ರು ಬರ್ಬೇಕು, ಅಥವಾ ಮತ್ತವ್ರು ಬಂದ್ ಮಾಡ್ತಾರ ಅನ್ನೋದು ಏನೂ ಇಲ್ಲ. ಇಲ್ಲ, ಪ್ರತಿಯೊಂದು ಮನೆತನಕ ಒಂದೊಂದು ಹಂಚಿಕೆ ಮಾಡಿದಾರೆ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಬಂದು ಅವ್ರು ಮಾಡ್ಕೊಂಡು ಹೋಗ್ತಾರ. ಹಿಂಗಾಗಿ ಇಲ್ಲಿ ಯಾವ ಖರ್ಚು ವೆಚ್ಚಗಳು ಮತ್ತ ಆ ಹಣದ ಇದು ಕೊಡೋದಾಗಲಿ ಏನೂ ಇಲ್ಲ. ಎಲ್ಲವೂ ನಿಮ್ಗೆ ಅನಿಸ್ಬೋದು ಅಚ್ಚರಿ ಆಗ, ಇಷ್ಟೆಲ್ಲ ಅದ್ದೂರಿಯಾಗಿ ನಡೆಯುವಂತ ಜಾತ್ರೆ, 5 ದಿನ ಜಾತ್ರೆ, ಇಲ್ಲಿ ದುಡ್ಡಿಲ್ಲ ಹೆಂಗ್ ನಡೀತಿಪ್ಪ ಅಂದ್ರೆ ಅದಕ್ಕೆಲ್ಲ ಮೂಲ ಕಾರಣ ಪೊಲೀಸ್ ಪಾಟೀಲ್ ಮನೆತನದ ಟ್ರಸ್ಟಿಗಳು. ಆ ಹಿಂದಿನ ಕಾಲದಿಂದ ಬಂದಂತ ಮಾಡ್ಕೋತ ಬಂದ ಯಾವ ತರ ಹಂಚಿಕೆ ಮಾಡಿದಾರೆ ಅಂದ್ರೆ ಎಲ್ಲರಿಗೂ ಇದು ಸಮ ಇರಬೇಕು, ಆ ಸೇವೆಯನ್ನು ಒದಗಿಸ್ಬೇಕು. ಅವ್ರವ್ರು ಬಂದು ಮಡಿಯಿಂದ ಅವ್ರವ್ರ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಮುಂದೆ ಅದನ್ನ ತೋರಿಸ್ತೀನಿ ಯಾವ ತರ ಅನ್ನೋದು. ಈಗ ಈಗಾಗಲೇ ನೀವು ಮೂರ್ತಿಯನ್ನ ಹದ ಮಣ್ಣುಗಳನ್ನು ತೆಗೆದು ನೋಡಿದ್ರಿ, ಆಮೇಲೆ ತಿಗರಿ ಮೇಲೆ ಅನ್ನೋದು ಮತ್ತೆ ತೋರಿಸ್ತೀನಿ. ಆ ಮಣ್ಣವನ್ನ ಆಕಾರ ರೂಪ ಮಾಡಿದ್ದನ್ನ ಯಾರು ಮಾಡಿದ್ರನ್ನು ನೋಡಿದ್ರಿ. ಈಗ ಆ ಪತ್ತಾರ ಮನೆತನದ ಅವರು ಯಾವ ತರ ಮಾಡ್ತಾರ ಅನ್ನೋದು ನಿಮಗೆ ಪರಿಪೂರ್ಣವಾಗಿ ತೋರಿಸ್ತೀನಿ. ಯಾಕೆ ತೋರಿಸ್ತಾ ಇದೆ ಅಂದ್ರೆ ಎಲ್ಲರೂ ಬಂದವ್ರು ಜಾತ್ರೆಗೆ 5 ದಿನ ಸುಮ್ಮನೆ ದೇವ್ರಿಗೆ ಬಂದು ಹೋಗ್ಬಿಡ್ತಾರ. ಆದ್ರೆ ಇವತ್ತು ಅಂದ್ರೆ 14 ದಿನ ನಿರಂತರ ಕಾರ್ಯಕ್ರಮ ಇಲ್ಲಿ ನಡೀತಾ ಇರುತ್ತೆ. ಬರೀ ಬಂದ್ರೆ ದೇವರ ಹೇಗೆ ತರ ಮಾಡ್ತಾರೆ ಅನ್ನೋದು ಎಲ್ಲ ಪರಿಪೂರ್ಣ ನೋಡಿ ನೀವು ಕೂಡ ಈ ತರ ವ್ಯವಸ್ಥೆಯನ್ನು ಮಾಡಿದ್ರ ನಿಮ್ಮ ದೇವಸ್ಥಾನ ಕೂಡ ಉತ್ಸವಗಳು ಜಾತ್ರೆ ಕೇತ್ರಿ ಅದ್ಭುತವಾಗಿ ನಡೀತಾವ, ಸರಾಗವಾಗಿ ನಡೀತಾವ. ಈ ಒಂದು ನಿಯಮಗಳನ್ನ ಹಾಕೊಂಡ್ರೆ ಒಳ್ಳೇದಂತ ಹೇಳಿ ನಾ ಇದನ್ನ ತೋರ್ಸ್ಲಾಕ್ ಬಂದೀನಿ. ಮತ್ತೆ ಇನ್ನೊಂದು ಯಾಕೆ ಇದನ್ನ ತೋರಿಸ್ತಾನೆ ಅಂದ್ರೆ ಯೂಟ್ಯೂಬ್ ಇರುವವರೆಗೆ ಈ ನಮ್ಮ Nidoni ಗ್ರಾಮದ ಈ ಶಿವಪಾರ್ವತಿ ಜಾತ್ರೆಯ ಅಥವಾ ಈ ದೇವಸ್ಥಾನದ ಆ ನಿಯಮಗಳು ಪದ್ಧತಿಗಳು ಮುಳುಗಬಾರ್ದು ಅಥವಾ ಎಲ್ಲರಿಗೂ ಒಂದಿಷ್ಟು ತಿಳಿಲಿ ಅನ್ನೋಗೋಸ್ಕರ ನಾವು ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀವಿ. ಯಾವ ತರ ಸ್ಟೆಪ್ ಬೈ ಸ್ಟೆಪ್ ಏನೇನು ಸೇವೆಗಳು ನಡೀತಾವ, ಯಾವ ತರ ಕೆಲಸಗಳು ನಡೀತಾವ. 14 ದಿನ 15 ದಿನ ಮುಂಚೆ ಇಲ್ಲಿ ಎಲ್ಲವೂ ವಿಧಿವತ್ತವಾಗಿ ಇಲ್ಲಿ ಕೆಲಸ ಕಾರ್ಯಗಳು ಸೇವೆಗಳು ನಡೀತಾವ. ಅದನ್ನೆಲ್ಲ ನಿಮ್ಗೆ ತೋರಿಸುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಮುಂದಿನ ಪೀಳಿಗೆ ಕೂಡ ಓ ನಾವು ಹಿಂಗ ಮಾಡಬೇಕು ಅನ್ನೋದು ಎಲ್ಲರೂ ಅಂದ್ರೆ ಆಯಾ ಮನೆತನದವರು ಮರೆತು ಹೋಗಬಾರ್ದು ಈ ಪದ್ಧತಿಗಳನ್ನ ಅಂತೇಳಿ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಬನ್ನಿ, ಅವ್ರು ಯಾವ ತರ ಮಾಡ್ತಾರೆ ಅನ್ನೋದು ನಿಮ್ಗೆ ತೋರಿಸ್ತೀನಿ. ನಾನು ಹೋಗ್ತೇನ್ರಿ. ಬರ್ತಾರೆ. ಈಗಾಗಲೇ ನೀವು ನೋಡಿದ್ರಿ, ಅರ್ಚಕರಾದಂಥ ಈ ಕುಂಬಾರ ಮನೆತನದ ಅರ್ಚಕರು ಮೊನ್ನೆ ಭಾಗದಲ್ಲಿ ನೋಡಿದ್ರಿ. ಅವರು ಪರಿಶುದ್ಧವಾದ ಮಣ್ಣನ್ನು ತೆಗೆದುಕೊಂಡು ಅದನ್ನು ಹದಗೊಳಿಸಿ ಆಮೇಲೆ ತಿಗರೆ ಮೇಲೆ ಆ ಚಕ್ರದ ಮೇಲೆ ಈ ಮೂರು ಮುಖದ ಒಂದು ಚರ್ಯವನ್ನ ಆಕಾರವನ್ನು ಮಾಡಿಕೊಟ್ರು ತಿಗರೆ ಮೇಲೆ. ಆಮೇಲೆ ಇಲ್ಲಿ ಬಂದ್ಮೇಲೆ ಇದಕ್ಕೆ ಬೇಕಾಗುವಂತ ಆ ಕಣ್ಣು ಮತ್ತೆ ಆ ದೇವರ ಒಂದು ಆಕಾರವನ್ನ ಪಡ್ಲಿಕ್ಕೆ ವಿಶೇಷವಾದ ಆ ಮಣ್ಣನ್ನ ಹದಗೊಳಿಸಿ ಕೊಟ್ಟಿದ್ದಾರೆ. ಅದನ್ನ ಈಗ ಪೂಜೆ ಕೆಂಕರೆ ಮುಗೀತು ಅದರದ್ದು. ಇದನ್ನ ಈಗ ಅಂದ್ರೆ ನಮ್ಮ ದತ್ತು ಪತ್ತಾರ ಅವರ ಅಂದ್ರೆ ಹಿರಿಯರು ಮೊದಲಿಂದ ಮಾಡ್ಕೊತ ಬಂದಾರ, ಅವ್ರ ಕೈಗೆ ಒಪ್ಪಿಸುವಂತ ಈಗ ಚಾಲನೆಗೊಳ್ತಿ ಕಾರ್ಯಕ್ರಮ. ಅದು ಹೇಗೆ ತಯಾರಾಗತ್ತೆ ಅನ್ನೋದು ನೀವು ಪೂರ್ತಿ ವಿಡಿಯೋದಲ್ಲಿ ನೋಡ್ತೀರಿ, ಮತ್ತೆ ಹೇಗೆ ಮಾಡ್ಕೋತ ಬರ್ತಾರೆ ಅನ್ನೋದು ನಿಮ್ಗೆ ಪರಿಪೂರ್ಣ ವಿಡಿಯೋ ಮೂಲಕ ತೋರಿಸ್ತೀನಿ. ಪತ್ತಾರ ಮನೆತನದ ಅವರಿಗೆ ಅದನ್ನ ಹಸ್ತಾಂತರ ಮಾಡಿದಾರ. ಈಗ ಶಿವ ಮತ್ತೆ ಗಂಗೆ ಗೌರಿ ಅವರು ಈಗ ಮೂರ್ತಿಯನ್ನ ತಯಾರು ಮಾಡುವಂತ ಸಮಯ ಬಂದಿದೆ. ಯಾವ ತರ ಮಾಡ್ತಾರ ಅನ್ನೋದು ತೋರಿಸ್ತೀನಿ.
ಏನು ಪರತ
ಶಿವ ಎಲ್ಲ
ಈಗ ಪೂಜೆ ಕೆಂಕರೆ ಅಂದ್ರೆ ಶಿವನಿಗೆ ಆಕಾರ, ಗಂಗೆ ಗೌರಿಗೆ ಆಕಾರ ಕೊಡುವುದು, ಕಣ್ಣು ಮೂಗು ಕಿವಿ ಏನು ದೇವರಿಗೆ ಅಂದ್ರೆ ಆ ಶಿವಪಾರ್ವತಿ ದೇವಸ್ಥಾನದ ಏನೇನು ಬೇಕು ಅನ್ನೋದು ಎಲ್ಲವನ್ನ ಯಥಾವತ್ತವಾಗಿ ಮಾಡ್ತಾರ.
ಹೇಳ್ರಿ ಹಂಗ ಚಾಲು ಮಾಡಿ. ಹಾಂ ಬಿಡಿ ಸಾಕು.
ಒಳಗಡೆ 900 ವರ್ಷಗಳ ಏನು ಇತಿಹಾಸ ಇದೆ, ಯಾವ ತರ ಇದೆ ಅದೇ ತರ ತಯಾರಾಗೋದು ಇಲ್ಲಿ ವಿಸ್ಮಯ. ಪ್ರತಿ ವರ್ಷ ಬದಲಾವಣೆ ಆಗಲ್ಲ ಇಲ್ಲಿ. ಅದು ಅವ್ರಿಗೆ ಹೇಳ್ತಾರ ಯಾವ ಥರ ಅನ್ನೋದು. ನಮ್ಮ ಜೊತೆ ಈಗ ಇದ್ದಾರ ದತ್ತು ಮಹಾದೇವ್ ದತ್ತಾತ್ರೇಯ ಮಹಾದೇವ್ ಪತ್ತರ್ ಅಂತೇಳಿ.
ತಾತ್ರಿ
ನಮಸ್ಕಾರ ಸರ್ ತಮಗ.
ನಮಸ್ಕಾರ.
ತಾವು ಎಷ್ಟು ವರ್ಷದಿಂದ ಮಾಡ್ಕೋತ ಬಂದಿರಿ ಇದನ್ನ?
42 ವರ್ಷ ಚಾಲು ಆಗ್ಯಾವ್ರಿ.
42 ವರ್ಷ.
ನಾವು ಮಾಡ್ಲಾಕತ್ತೀವಿ.
ಹಾಂ
ಮೊದಲು ನಮ್ಮ ಹಿರಿಯರು ಮಾಡ್ತಿದ್ರು ಅವಾಗ, ಕಾಕ ಮುತ್ಯಾಗಳು ಹಾಂ ಮಾಡ್ಕೊತ ಬಂದಾರ್ರಿ.
ಹಾಂ ಹಾಂ ಮತ್ತೆ ಮಾಡ್ತಿದ್ರು. ಹಾಂ
ನಾವು ಅದರಂತೆನೆ ಮಾಡ್ಕೋತ ಹೊಂಟಿದ್ವಿ ರೀ.
ಹಾಂ. ಈಗ ಇದನ್ನೆಲ್ಲ ಮಾಡಿಕೊಟ್ರು. ಒಳಗಡೆ ಏನೋ 900 ವರ್ಷಗಳ ದೇವ್ರ ಅದಾರ, ಅದೇ ತರ ನೀವು ಮಾಡ್ತೀರಿ.
ಹಾಂ ಹೌದು. ಹಾಂ
ಮಧ್ಯ ವರ್ಷ ನಿಮ್ಗ ಹೆಂಗ ಅನ್ಸಿರ್ಬೇಕು, ಹಿಂಗ ಮಾಡ್ಬೇಕು, ಅದು ಹೆಂಗ ಆತದ?
ಕಲಿತು ಮಾಡಿನಂದ್ರೆ ಬರೋ ಉದ್ಯೋಗ ಅಲ್ರಿ ಅದು.
ಹಾ, ಅದ ಅದ
ಮನಸ್ಸಿನಾಗ ಹುಡಿತಂದ್ರೆ ಕೈಯಾಗ ಬರ್ತದೆ.
ತನ್ನಿಂದ ತಾನ ಬಂದತ್ರಿ ಅದು.
ಬರತ್ತೆ, ಇಲ್ಲಾಂದ್ರೆ ಬರಲ್ಲ.
ಮನಸ್ಸಿನಾಗ ದೇವ್ರಿಲ್ಲ ಅಂದ್ರೆ ಕೈಯಾಗ ಹೆಂಗೆ ಬರ್ಬೇಕ್ರಿ?
ಹಾ, ಅದ ಕೇಳಿದ್ವು.
ಹಂಗ ಮನಸ್ಸಿನ ಮ್ಯಾಗ ತಗೊಂಡ್ರೆ ಬರ್ತಾನ್ರಿ ಅವ.
ಹಾ
ಯಾ ದೇವ್ರಂದ್ರೆ ಇಲ್ಲ ಹಿಂಗಾಕತಿ.
ಹಾ ಹಾ,
ನೀನಪ್ಪ ಅಂದ ಸೇವೆ ಮಾಡೋದು,
ಸೇವಾ ಮಾಡೋದು.
ಕೆಲಸ.
ಹಾ, ಇಲ್ಲ
ನಾ ಅನ್ನೋದಿಲ್ಲ ಇಲ್ಲಿ. ನೀನ ಅಂತೇಳಿ ನಾ ಕೈ ಹಚ್ಚಿ ಮಾಡ್ಲಕ್ಕ ಚಾಲು ಮಾಡೀನಿ ರೀ.
ಮಾಡಿರಿ. ಇಷ್ಟು ವರ್ಷ ಆತ್, 40 ವರ್ಷದಾಗ ಮಾಡ್ಕೊತ ಬಂದಿರಿ.
ಹಾಂ ರೀ.
ಒಟ್ಟ ಬದಲಾವಣೆ ಅಂದ್ರ ಏನೂ ಇದು ಆಗಿಲ್ಲ, ಹೆಂಗಿದ್ದು ಹಂಗ ಮಾಡ್ರಿ.
ಅವ್ರು ಹಂಗ ತಿಂದು ತೋರ್ಸತ್ತಾರ, ಅದು ಹಾಕೋತ ನಡ್ದೈತಲ್ರಿ.
ಹಾ ಹಾ, ಅಂದ್ರ ಮತ್ತ ನಡದತ್ ನೋಡು.
ಮುಂದಿಂದೆಲ್ಲ ಹಾಕೋತ ನಡ್ದೈತಿ, ನಾವು ನೋಡ್ಲಾಕತ್ತಿದ್ವಿ.
ಹಾ, ಅಂದ್ರ ಈಗ ಏನಾಗತ್ತಿ, ಒಬ್ರಿಗೆ ಮಾಡ್ಲಕ್ ಕೊಟ್ಟು ಅಂದ್ರ ಕಲಾವಿದಗ ಅಥವಾ ಏನೋ ಕೊಟ್ಟು ಅಂದ್ರ ಒಂದ್ ವರ್ಷ ಒಂದ್ ತರ ಮಾಡ್ತಾನ, ಒಂದ್ ವರ್ಷ ಮತ್ತವ್ರು ಮಾಡ್ತಾರ.
ಹಾಂ ಹೌದ್ರಿ. ಹಾಂ
ಆದ್ರ 40 ವರ್ಷದಿಂದ ಒಂದೇ ತರ ಆತಂದ್ರ ಇಲ್ಲಿ ದೇವ್ರು ಅದಾನ,
ಹಾಂ ಹಾಂ
ಹಾ
ಅದಾನ
ಇಲ್ಲಿ ಜಾಗೃತ ಅದಾನ.
ಹಾ
ಒಂದು ದಿನ ಒಂದು ವರ್ಷ ಇದೇನು 900 ವರ್ಷಗಳ ಏನ್ ಇತಿಹಾಸ ಐತಿ, ಹಂಗ ನೀವು ಮಾಡ್ಕೋತ ಬಂದಿರಂದ್ರ ಇದ ದೇವ್ರ ಲೀಲೆನ ಅನ್ಬೇಕ್ರಿ.
ಅವಂದಾರೆಲ್ಲ.
ಯಾಕಂದ್ರ ಒಂದಿನ ಬಣ್ಣರೇ ಬದಲಾಗತ್ತಿ, ಒಂದಿನ ಮೂರ್ತಿ ಒಳಗೆ ಹೆಚ್ಚ ಕಮ್ಮಿ ಆಗಿರ್ತಾವ.
ಏನೋ ಆಗಲ್ಲ ನೋಡ್ರಿ ಒಂದು ಆಟ.
ಒಂದು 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 ಕೂದಲ ಎಳೆಯಟ್ಟು ಸೂಕ್ಷ್ಮವಾಗಿ ಯಾವ ಬದಲಾವಣೆದ ಇದು ಮಾಡ್ತಾರ.
ಹಾಂ
ನೀವು ಯಾವ ತರ ಮಾಡ್ಕೋತ ಬರ್ತೀರಿ ಅಂದ್ರ, ನೀವು ಇವತ್ತ ಕರ್ಲ್ಯಾಕ್ ಬರ್ತಾರ, ಯಾವ ತರ ನೀವು ತಯಾರಾಗಿ ಬರ್ತೀರಿ ಇಲ್ಲಿ ಇದನ್ ಮಾಡ್ಲಕ್ಕ? ಗೌಡ್ರ ಮನಿಯಿಂದ ಏನ್ ಬಂದಾಗ ನೀವು ಚಾಲೂ ಮಾಡ್ತೀರ ಅಥವಾ ಹೆಂಗ ಯಾವ ದಿನಕ್ಕ?
ಜಳಕ ಮಾಡೋಣ ಇಲ್ಲೇ ಇರ್ತೀವಿ ರೀ ಸೀದಾ.
ಹಾ
ಮನ್ಯಾಗದು ಆ ಕಡೆ ಈ ಕಡೆ ಹಾಯೋದಿಲ್ಲ, ಎಲ್ಲಿ ಹೋಗೋದಿಲ್ಲ.
ಹಾ
ಚೀಲ ತಯಾರು ಮಾಡ್ಕೊಳ್ಳೋ ಜಳಕ ಮಾಡಿ ಅದನ್ನು ತಗೊಂಡು ಹೊರಗೆ
ಹಾ ಹಾ, ಯಾವ್ಯಾವ ಸಾಮಾನು ಅದಾವ್ರಿ ನಿಮ್ ತಯಾರು ಮಾಡ್ಲಕ್ಕ ಈಗ?
ಸಾಮಾನುಗಳು, ಈ ಸಾಮಾನು ಅದಾವ್ರೆ ಹೊಡಿಲಾಕ ಶುದ್ಧ ಸೀದಾ ಮಾಡ್ಕೊಳಕ ಮಾಡ್ತೀವಿ.
ಹಾ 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 ಹಾ
ಸಾಮಾನುಗಳು ಯಾವಪ್ಪ ಅಂದ್ರೆ ಇವಾಗ ತೋರಿಸ್ಬೇಕು.
ಹಾ
ಇದು ಸಾಮಾನು ಕೊಡ್ರಿ ಎಲ್ಲ.
ಹೋ ಹಾಂ, ಇವೆಲ್ಲ ಅಂದ್ರೆ
ಸಫಾಯಿ ಮಾಡ್ಕೊಳಕ್ಕೆ ಎಲ್ಲ
ಸಫಾಯ ತೀರ್ದು ಕಣ್ಣ ಮೂಗ
ಹಾಂ ಹಾಂ ಹಾಂ
ಕಣ್ಣು ಮಾಡ್ಕೊಳಕ್ಕೆ, ಏಮಿ ಮಾಡ್ಕೊಳಕ್ಕೆ.
ಎಲ್ಲ ಆಕಾರ ಮಾಡ್ಬೇಕು.
ಹಾಂ ಹಾಂ ಹಾಂ. ಅಂದ್ರೆ ಇದು ವರ್ಷಕ್ಕೊಮ್ಮೆ ತೆಗಿತೀರೋ ಅಥವಾ ಮತ್ತೆ ಬಳಸ್ತೀರೋ?
ವರ್ಷಕ್ಕೊಮ್ಮೆ ಎಲ್ಲಿ ಅಲ್ಗಾಡೋದೈತೆ ಎಲ್ಲ ಬಿಟ್ಟು ಹೊರಗೆ ಬರೋದಿಲ್ಲ.
ಹಾಂ ಹಾಂ ಹಾಂ, ವರ್ಷಕ್ಕೊಮ್ಮೆ ನೀವು.
ಹೊರಗ ಕೈ ಹತ್ತೋದು ತೊಗೊಂಡ್ಬರೋದು.
ಹಾಂ, ಇದು ಹೆಂಗಂದ್ರೆ ಅಂದ್ರೆ ಈಗ ನಾವು ಟ್ರಸ್ಟಿಗಳು ಅಂತೀವಿ, ಪೊಲೀಸ್ ಪಾಟೀಲ್ ಮಂಟರದಿಂದ ಒಂದು ಆದೇಶ ಬರುತ್ತೆ.
ಹ್ಞೂ
ಅಂದ್ರೆ ಇವತ್ತು ಈ ತರ ಕುಂಬಾರ ಅವರು ದೇಹ ಮಾಡಿಕೊಟ್ಟಾರ, ಈಗ ನೋಡಿದ್ರಲ್ಲ, ಇವೆಲ್ಲ ತಯಾರು ಮಾಡಿಕೊಟ್ಟಂತಾರ. ಅವಾಗ ಈ ವರ್ಷದ ಯಾರು ಪೂಜೆ ಇರತ್ತಿ ಆ ಪೂಜಾರಿಗಳು ಅಂದ್ರೆ ಅರ್ಚಕರು ಅವರು ಪೊಲೀಸ್ ಪಾಟೀಲ್ ಅವ್ರ ಮನೆಗೆ ಹೋಗ್ತಾರ.
ಹಾಂ ಹೌದು.
ಅಲ್ಲಿ ಹೋಗಿ ಅವರು ಏನು ಶೀರಾ ಅಂತೀವಿ ನಾವು, ಬಾಗಿನ ಅಂತ ಕರಿತೀವಿ. ಇಲ್ಲಿ ನಾವು ಶೀರಾ ಅಂತೀವಿ, ಬಾಗಿನ ಏನೈತಿ ಗೌಡ್ರ ಮನೆತನದಿಂದ ಅವ್ರು ತಗೊಂಡ ಇವರು ಅರ್ಚಕರು ನೀವು ನೋಡಿದ್ರಿ, ಅವರು ಸ್ವತಃ ಹೋಗಿ ಇವರು ಏನ್ ಮಾಡ್ತಾರಲ್ಲ ಅವ್ರ ಮನೆಗೆ ಹೋಗಿ ಕೊಟ್ಟಾಗನ ಅವ್ರು ಬರ್ತಾರೆ, ಇಲ್ಲಾಂದ್ರೆ ಬರುದಿಲ್ಲ.
ವರ್ಷಕ್ಕೊಮ್ಮೆ ಏನು ಕೊಡೋದು ಅವ್ರ ಖರ್ಚ.
ಅದು ಪದ್ಧತಿ. ಅಂದ್ರೆ ಏನು ನಾವು ಇದು ಬಾಗಿನ ಏನು ಕೊಡ್ತೀವಿ ಆ ದೇವರಿಗೆ, ನೀವು ದೇವಸ್ಥಾನಕ್ಕೆ ಬಂದು ಸೇವೆ ಮಾಡಿ ಅಂತೇಳಿ ನಮ್ಮ ಮುಖ್ಯ ಅರ್ಚಕರು ಮತ್ತು ಹಿರಿಯರು ಏನ್ ಮಾಡ್ತಾರ, ಆ ಪದ್ಧತಿ ಏನೈತಿ ಬಿಟ್ಟಿಲ್ಲ. ಅವರು ಹೋಗಿ ಏನು ಬಾಗಿನ ಮತ್ತೆ ನಾವು ಶಿರ ಅಂತೀವಿ, ಬೇಳೆ, ಬೆಲ್ಲ, ಅಕ್ಕಿ, ಗೋಧಿ ಅವು ಏನು ಕೊಡ್ಬೇಕಾಗಿತ್ತು ಅದನ್ನ ಬಾಗಿನ ಅರ್ಪಿಸಿದಾಗ ಇವ್ರು ಹೋಗಿಸ್ತಾರೆ. ಈಗ ಅವರು ಸ್ನಾನ ಮಾಡಿ ಈಗ ಬಂದಿದಾರ, ಈಗ ಅದನ್ನ ಚಾಲೂ ಮಾಡ್ತಾರ, ತೋರಿಸ್ತಾರ ಅವ್ರು ಯಾವ ತರ ಮಾಡ್ತಾರ ಅನ್ನೋದು ನಿಮ್ಗೆ ಪೂರ್ತಿ ವಿಡಿಯೋ ಮೂಲಕ ತೋರಿಸ್ತೀನಿ ರೀ. ಚಾಲೂ ಮಾಡ್ರಿ. ಈಗ ನೀವು ಮೊದಲ ಚಾಲೂ ಮಾಡೋದು ಯಾವ್ದ್ರಿ ಈಗ ದೇವರು?
ಇದಕ್ಕೆ ಈಗ ಹೆಸರು ಇಡೋದಿಲ್ಲ.
ಹಾ, ಆಕಾರ ಆದ್ಮ್ಯಾಗ ಗೊತ್ತಾದ.
ಆಕಾರ ಆಗೋಣ. ಆಕಾರ ಆಗ್ಲಾರ್ದ ಹೆಸರು ಹೆಂಗೆ ಬಿಡ್ತದೆ?
ಅದಕ್ಕೆ ಹಾ, ಇವ್ರೇ ಅನ್ನೋದು ಗೊತ್ತಾದ.
ಆಕಾರ ತಯಾರಾದಿಂದ.
ಈಗ ನೋಡಿದ್ರಿ ತಿಗರಿ ಮೇಲೆ ಬಂದಂಥದ್ದು ಇನ್ನೂ ಹಸಿ ಇದೆ, ಅದನ್ನ ಯಾವುದು ಹಾ ಅಂದ್ರೆ ಅದು ತಿದ್ಕೊಳ್ಳಿಕ್ಕೆ ಮಾಡ್ಲಿಕ್ಕೆ ಅಂತೇಳಿ ಒಂದು 3 ತಾಸು ಅಷ್ಟೇ ಟೈಮ್ ಇರುತ್ತೆ ಅದಕ್ಕೆ.
ಹಾಂ ಸೇರ್ತಾವ.
ಅಟ್ರಾಗ ಮಾಡ್ತಾರ ಅವ್ರ. ಬೆಳಿಗ್ಗೆ ಈಗ ದ್ವಾದಶಿ ಹೇಳಿದ್ರು, ಇನ್ನೊಂದು ವಿಡಿಯೋದಲ್ಲಿ ಐತಿ, ಏನು ದಶಮಿ ತಿಥಿ ಒಳಗ ಅದು ದೇವರು ಮುಖವನ್ನ ಮೂರ್ತಿಯನ್ನ ಅವರು ತಿಗರಿ ಮೇಲೆ ತಯಾರು ಮಾಡಿ ಕೊಟ್ಟಂಥದ್ದು ಈಗ ಅವ್ರ ಕೈಗೆ ಬಂದೈತಿ. ಈಗ ಅದನ್ನ ರೂಪುಗೊಳಿಸ್ತಾ ಇದ್ದಾರೆ. ಇದು ಎಷ್ಟು ತಾಸು ಆತ್ರಿ 3 ಮೂರ್ತಿ ಆಗ್ಬೇಕಾದ್ರೆ?
ಇವು ಹಂಗೆ ಮಾಡಿದ್ರೆ ಒಂದು ವಾರಗಟ್ಟಲೆ ಇರ್ತಾವೆ.
ಹಾ, ಆದ್ರೆ ದೇವರ ಮಹಿಮೆ.
ಒಂದು ವಾರ ತಯಾರಾಗೋದ್ರಿ ಆಕರಣ ಬರ್ಬೇಕಾದ್ರೆ.
ಹಾ,
ಒಂದು 2 ದಿನದಾಗ ನಾವು ಮಾಡ್ತೀವಿ.
ಮಾಡ್ತೀವಿ.
ಈಗ ಮಾಡ್ಲಕ್ಕ ಸರ್ವಿಸ್ ಆಗೈತೆ ರೀ, ಹೆಚ್ಚು ಒಂದು ಇಟ್ಟು ಮಾಡ್ತೀವಿ.
ಹಾ, ಮಾಡ್ತೀವಿ.
ಮತ್ತು ಹೊಸ ಹುಡುಗರಾದ್ರೆ ಒಂದಷ್ಟು ಲೇಟ್ ಆಗ್ಬೋದು ರೀ.
ಇಲ್ಲಾಂದ್ರ ಹಾ, ಇಷ್ಟು. ಹ್ಮ್.
ಯಾಕೆ ಯಾವಾಗ ಕೈ ಹಚ್ತಿರಲ್ಲ, ಎದರ್ದಿರ್ತಾರೆ ಕೈ ಹಚ್ಬಿಟ್ಟಾರ.
ಹಾ, ಹೌದು. ಅದ ವರ್ಷಕ್ಕೊಮ್ಮೆ ಮಾಡೋದು ಇದು.
ಹ್ಞೂ
ಹ್ಮ್. ಅಲ್ಲ, ಮೊದ್ಲೇ ವರ್ಷ ನೀವು ಚಾಲೂ ಮಾಡಿದ್ರಿ, ಈಗ 40 ವರ್ಷ ಆತ ಅಂತ ಹೇಳತ್ತೀರಿ.
ಹಾಂ,
ಮೊದ್ಲೇ ವರ್ಷ ನೀವು ಮಾಡೋ ಹೊತ್ನ್ಯಾಗ ಅಂಜಿಕೆ ಅದು ಏನು?
ನಮಗೂ ಒಂದು ಸ್ವಲ್ಪ ಭಯ ಅನಿಸ್ತ್ರಿ.
ಹಾ
ಆದ್ರೂ ನಾವು ಕೇಳಲಿಲ್ಲ.
ಹಾ ಆಡ.
ನೀನ ಏನು ಮಾಡ್ತೀವಿ ಮಾಡಪ್ಪ ಅಂದ ಹಂಗೆ ನಮಗೆ ಹೆಂಗೆ ಬರ್ತೈತೆ ಹಂಗೆ ಮಾಡ್ಕೋತ ಬಂದೇವ್ರಿ. ಹಂಗೆ ಆಕಾರನಾಗ ಬಂದ್ರಿ, ಹಿಂಗೆ ಆತ್ರಿ.
ಹಾ ಹಾ, ಬಂದೈತಿ. ಹಾ
ಮತ್ತು ಆಕಾರನಾಗ ತರ್ಬೇಕು ನಾನು ಮಾಡ್ತೀನ ಅಂದ್ರೆ ಕೆಟ್ಟ ಕಡೆ ಆಗೋದೇ ಇಲ್ರಿ.
ಹಾ, ಅಂದ್ರ ಆಗೋದಿಲ್ಲ. ಹೌದು.
ಹ್ಞೂ, ನಾ ಮಾಡತ್ತೀನಿ ಒಂದು ತಾಸನ ಮಾಡಿ ಹೋಗ್ಕೊಂಡು ನೋಡ ಅನ್ನಿ.
ಹಾ
ಆ ವರ್ಷ 3 ದಿನ ತಗೋತಾರ್ರಿ ಟೈಮ್.
ಹ್ಮ್ 3 ದಿನ.
ಹ್ಞೂ, ನೀನ ಅಂದೇನು ಆಟ ಬಿದ್ನಿ ಒಟ್ಟ 2 ದಿನದಾಗ ಮುಗಿಸಿ ಕಡಕ್ ಹಾಕಣ.
ಹಾ, ಮುಗಿಸ್ಬೇಕು. ಹಾ
ಬಣ್ಣ ಏನೈತಿ ಎಲ್ಲ ಹರಿದ ಬಳಕ ಬಣ್ಣ ಮಾಡ್ತೀವಿ ರೀ.
ಹಾ ಹಾ
ಒಂದು ವರ್ಷ ಭಾಳ ಕಾಡ್ತಾಳ್ರಿ.
ಹಾ
ಹ್ಞೂ ರೀ,
3 ಗಾಡಿ ತೆಗ್ದ
ಹಾ ಹಾ.
ಹಿರಿಯರು ನೋಡ್ಯಾರ ನೋಡ್ರಿ ಅಲ್ಲಿ. ಹಾಂ ಕೇಳಿ.
ತಮ್ಮ ಹೆಸರು ಕಾಕಾರ?
ಮನೋಹರ್ ಕೃಷ್ಣಪ್ಪ ಪತ್ತಾರ್.
ಮನೋಹರ್ ಕೃಷ್ಣಪ್ಪ ಪತ್ತಾರ. ನೀವು ಯಾವ ಊರ್ರಿ ಮೊದಲು? ಇದ ಊರ್ರಿ ಅಥವಾ ಯಾವ ನಿಮ್ಮೂರು ಯಾವ್ದು ಊರ್ ಹತ್ರ?
ಹೆಂಗ್ರಿ ಇದ ನಮ್ಮ ಸ್ಥಳ.
ಹಾ ಹಾ
ಆರಾಮ ಇಲ್ಲ.
ಹಾಂ, ತಳ ರೀ ಅದು,
ಹಾ, ಸ್ಥಳ.
ಕಾಜಿಗಳಿಗೆ ಇರ್ತದೆ ನಾವು
ಹಾ ಹಾ ಹಾ,
ತಳ ಇದಾರೆ ಎಲ್ಲರೂ ತಳಗಳು ಇಲ್ಲೇ ಇದಾರೆ.
ಸ್ಥಳ.
ಇಲ್ಲೇ.
ಕಾಕನ ಮಗ ರೀ
ಹಾಂ, ಇಲ್ಲೇ Nidoni
ಹಾ
ಇವ್ರ ತಮ್ಮ ಕಾಕನ ಮಗ.
ಹಾ, ತಮ್ಮರಿ. ನೀವು ಎಷ್ಟು ವರ್ಷ ಮಾಡಿರಿ ಇದನ್ನ?
ನಾವು ಒಟ್ಟ 2 ವರ್ಷ ಮಾಡೀವಿ.
ಮಾಡಿದ್ರಿ. ಹಾ ಹಾ, ಅಂದ್ರ ನೀವು ಆ ಕಡೆ ಕಾಶಿ ಬೀಳಕ್ಕೆ ಹೋಗ್ಬಿಟ್ರಿ.
ಮುಂದೆ ಅವರಿಗೆ ಕೊಟ್ಬಿಟ್ವಿ. ಹ್ಞೂ,
ಅಲ್ಲಿ ದುಡ್ಲಕ್ಕ ಹೋದ್ರಿ ಅಥವಾ ಹೆಂಗ್ರಿ ಏನು?
ಇಲ್ಲ, ಹಳೆ ಹೋಗ್ಯಾರ.
ಇಲ್ಲ
ಅಲ್ಲಿ ಉದ್ಯೋಗ ಮಾಡ್ಕೊತ ಅಲ್ಲಿ ಕೂತೀವ್ರೆ, ಅಲ್ಲಿ ಮನೆ ಮಾಡಿ ನಡೆ.
ಹಾ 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 ಹಾ.
ಅಲ್ಲೇ ಮದುವೆ ಮಾಡಿದ್ರು, ಅಲ್ಲೇ ಆಸ್ತಿ ಇವ್ರಿಗೆ ಆಗೈತ್ರಿ.
ಅಂದ್ರೆ ಈ ಹಿರಿಯರು ಅಂದ್ರ ನಿಡೋನ್ಯಾಗ ಹುಟ್ಟಿದವರು, ಪತ್ತಾರ ಮನೆತನದ.
ಹಾಂ,
ಹಾ.
ಅವ್ರ ಹೆಂಡತಿ ಹಳೆಯತನಕ್ಕೆ ಅವ್ರ ಮಾವನ ಮನೆಗೆ ಹೋಗಿ ಅಲ್ಲೇ
ಅದೇ ಅದೇ.
ಕಂಬಾರಿಕೆ ಮಾಡ್ತಾ ಅವರು ಅಲ್ಲೇ ಇದ್ರು.
ಕಂಬಾರ್ಕಲ್ರಿ ಪತಾರ್ಕಿ ಮಾಡ್ತಾರೆ.
ಪತ್ತಾರಿಕೆ, ಅದೇ ಪತ್ತಾರಿಕೆ ಮಾಡ್ತಾ ಅಲ್ಲೇ ನೀವು ಉಳ್ಕೊಂಡ್ ಬಿಟ್ರಿ.
ಹೌದು
ಮತ್ತೆ ನೀವು ವರ್ಷಕ್ಕೊಮ್ಮೆ ಬಂದ್ 2 ವರ್ಷ ಮಾಡಿದ್ರಿ ಅಂತಾರ.
ಹೌದು.
ಹಾ
ಮುಂದೆ ಬರೋದು ಬಿಟ್ಟೇವ್ರಿ, ಬರೋದವ್ರೆ ಹಂಗ
ಬರೋದವ್ರು.
ಹಾ
ಮಾಡೋ ಅವನ ಕರೆ ನಾವು ಬರೋರು.
ಹಾ, ಅಂದ್ರೆ ಚಾರ್ಜ್ ನಿಮ್ಗೈತಿ, ಅದನ್ನ ನೀವು ಮಾಡಬೇಕು.
ಹಾಂ,
ಹಾ
ಇಲ್ಲಿ ಬಂದು ಹೋದಾಗ ಸಮಾಧಾನ ಆಕತಿ, ಇಲ್ಲಿ ಸಮಾಧಾನ ಆಗೋದು.
ಹಾ ಹಾ, ಆಗುದಿಲ್ಲ.
ಯಾರ ಮಾವುಗಳು ಹಿಂಗೆ
ಹಂಗ ದೇವ್ರಿ ಯಾರು ಬರ್ತಾರ
ಹಾ, ಕರೆಸಿ ಆದ್ರೆ ನೀವು.
ಯಾವಾಗ ಕರ್ಸಿದ್ರೆ ಮಾಡ್ತಾರೆ, ಅವ್ರು ಮಾಡೋದಿಲ್ರಿ.
ಹಾ ಹಾ
ಹ್ಞೂ,
ಏನು ವಿಚಿತ್ರ ಐತೆ ಅದಾಗ.
ನಮಗಂತೂ ಅವಾಗ ಹಂಗೆ ಎಲ್ಲರಿಗೂ ಒಬ್ರಿಗೆ ಆದ್ರೆ ಎಲ್ಲರಿಗೂ ಬಂದಿರ್ತೈತಿ.
ಹಾ, ಹೌದು, ಪಾಲ್ಸಬೇಕಾಗತ್ತೆ.
ಮತ್ತೆ ಎಲ್ಲರೂ ಪಾಲಿಸಬೇಕಾಗ್ತದೆ, ಹೌದಿಲ್ರಿ?
ಹೌದು. ಹಾ
ಸೂತ್ಗೆ ಸಲುವಾಗಿ ಅವ್ರು ಮಾಡೋದು.
ಹ್ಞೂ ಹಾಂ ರೀ,
ಅವ್ರ
ವಾಲ್ಯ ತಿಳಿದ್ ಬಿಟ್ರೆ ಆಗಿಲ್ಲ.
ಅಂದ್ರ ವಿಶ್ವಕರ್ಮ ಮತ್ತೆ ಪತ್ತಾರು, ಜೈನರು, ಬ್ರಾಹ್ಮಣರಿಗೆ ಈ 13 ದಿನ ಅನ್ನುವಂತ ಸೂತಕ ಬರುತ್ತೆ.
ಒಲ್ಲೆ ಹಂಗ ಅಂದ್ರೆ ಅವನ್ನೆಲ್ಲ
ಹಾ.
ಹಿಂಗಾಗಿ ಬಿಡ್ತಾರ ಹೊರತು ದೇವ್ರ ಮ್ಯಾಗ ನಾವು ಎರಡನೇ ಮಾಡಿ ಅಥವಾ ಕೆಲಸದ ಒತ್ತಡಕ್ಕಾಗಿ ಬಿಟ್ಟಿರಲ್ಲ.
ಇಲ್ಲ.
ಈ ಸೂತಕಗಳು ಬಂದಾಗ ಮಾತ್ರ ಅಷ್ಟೇ ಬಿಟ್ಟಿರ್ತಾರ. ಮತ್ತೊಬ್ಬರಿಗೆ ಅದೇ ಒಂದು ಇದರಲ್ಲಿ ಸೂತಕ ಇಲ್ಲದವ್ರನ್ನ ಕರೆಸಿ ಇವರು ಅದರ ಒಂದು ಉಸ್ತುವಾರಿನ ಇವರೇ ಮಾಡಬೇಕು.
ಹಾ.
ಆ ಸಂಬಂಧಿಕರ ಒಳಗ ಕರೆಸಿ ಅದನ್ನ ಮಾಡುವಂಥದ್ದು ಇದು ಕೆಲಸ. ಇದು ಏನು ವಿಶೇಷಪ್ಪ ಅಂದ್ರ 900 ವರ್ಷಗಳ ಇತಿಹಾಸ ಹೊಂದಂಥದ್ದು ಆ ಮೂರ್ತಿಗಳು. ಅವನು ಕೂಡ ನೀವು ಪಾಲಿಶ್ ಮಾಡ್ತೀರಿ, ಏನು ಹೆಂಗ್ ಮಾಡ್ತೀರಿ? ಮೂಲ ಮೂರ್ತಿಗೆ ನೀವು ಏನ್ ಮಾಡಿ ಕೆಲಸ ಮಾಡ್ತೀರಿ ಅವಕ್ಕೆ?
ಮೂರು ಮೂರ್ತಿ ಅವು ಎಲ್ಲ ಪೇಪರ್ ಹಚ್ಚಿ ಹಳೆ ಬಣ್ಣ ತೆಗೆದು ಬಣ್ಣ ಮಾಡ್ತೇವೆ,
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್.
ಹೊಸದು.
ಹೊಸದು ಮಾಡೋದು.
ಈಗ ಮೊದ್ಲೇ ವರ್ಷ ನೀವು ಮಾಡ್ಲಕ್ ಬಂದ್ರಿ, ಆ ಮೂರ್ತಿ ನೋಡ್ಕೊಂಡ ಹಿಂಗ್ ಮಾಡ್ತಿದ್ರು ಅಥವಾ ಏನ್ ನಿಮ್ಮ ಹಂಗ ತಲ್ಯಾಗ ಬಂದಂಗ ಮಾಡಿದ್ರು?
ಹಾಂ, ಯಾವ ಮೂರ್ತಿ ರೀ?
ಈಗ ಮೊದಲ ಮೂಲ ಮೂರ್ತಿ ಅದಾವ, ಅದನ್ನ ನೋಡುದು ಮತ್ ಹಿಂಗ್ ಮಾಡಿದ್ರು ಅಥವಾ ಏನ?
ಹಾಂ, ಒಳಗೆದ್ದು ಹೋಗಿ ಅವತರನ ನೋಡಿ ಅವತರಂಗ ಮಾಡ್ಬೇಕಂದ್ರು ಆಗಿಲ್ರಿ ನಮ್ಗೆ.
ಹಾಗೆ ಹಾ ಅದೇ.
ಮತ್ತೊಂದು ಜರ ಪರಕ್ ತೋರ್ಸತ್ತಾವ.
ಹಾ
ಮಾಪ್ ಅಟ್ಟ ತಗೋರಿ.
ಹಾಂ, ಆದ್ರೆ ಅವನು ಹಂಗೆ ಯಾರನ್ನೂ ಹೋಲಿಸ್ಬೋದಲ್ರಿ.
ಹಾ ಹಾ
ಹ್ಞೂ, ತಳದ ದೇವ್ರ ಅದ.
ಹಾ, ತಳ ದೇವ್ರು
ಅವನಂಗ ನಾವು ಹೊಕ್ಕೊಂಡ್ರೆ ಆಗೋದು.
ಆಗುದಿಲ್ಲ. ಅದು ದೇವ್ರ ತಾನಾಗೆ ಕೈ ಚಳಕದಾಗ.
ತಾನಾಗಿ ಏನೋ ಅವರು
ಹಾ
ಮನಸ್ಸಿನಾಗ ಹೋಗ್ತಾನೆ, ಅದ ಮನಸ್ಸನ್ನ ಒಂದು ಆಕಾರ ಅಲ್ಲಿ ಕೈಯಾಗ ಮನಸ್ಸಿನಾಗ ತಯಾರಾದಾಗ ಆಕಾರ ಕೈಯಾಗ ತಯಾರ.
ಹಾ ಆಕಾರ. ಹಾ, ತಯಾರಾಗ್ತದೆ,
ಮತ್ತು ಮನಸ್ಸಿನಾಗ ದೇವ್ರು ಇರ್ಲಿಕ್ಕಾರ ಆಕಾರ ತಯಾರ ಬರೋದಿಲ್ಲ ಅವು.
ತಯಾರು ಆಗೋದು ಬರೋದಿಲ್ಲ.
ಹಿಂಗ
ಇಲ್ಲಾಂದ್ರೆ ಗಳಿಗೊಮ್ಮೆ ನೋಡೋದು ಆತಿ, ಅದನ್ನ ನೋಡಿ ಮತ್ತೆ ಇದು ಮಾಡೋದು.
ನಾ ಎದ್ದು ಒಳಗೆ ನೋಡ್ಬೇಕಾಕತಿ.
ಹಾ
ಮಾಪ್ ತಗೋಬೇಕಲ್ಲಿ.
ಹಾ.